Hello friends, welcome to my channel serial Samachara. ಕೊರಳಲ್ಲಿ ಮಂಗಳಸೂತ್ರ,ಮೈ ಮೇಲೆ ಮಾಡ್ರನ್ ಡ್ರೆಸ್. ಮದುವೆಯಾದ ಆರೇ ದಿನಕ್ಕೆ ಸಿನಿಮಾ ಪ್ರಮೋಷನ್ಗೆ ಬಂದರು ಕೀರ್ತಿ ಸುರೇಶ್. ಮಹಾನಟಿ ಖ್ಯಾತಿಯ ಕೀರ್ತಿ ಸುರೇಶ್ ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮದುವೆಯಾಗಿ ವಾರ ಕೂಡ ಕಳೆದಿಲ್ಲ, ಆಗಲೇ ನಟಿ ಕೀರ್ತಿ ಸುರೇಶ್ ಬಾಲಿವುಡ್ ಸಿನಿಮಾ ಪ್ರಮೋಷನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮಂಗಳಸೂತ್ರ ಧರಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಡಿಸೆಂಬರ್ ಹನ್ನೆರಡರಂದು ತಮ್ಮ ಬಹುಕಾಲದ ಗೆಳೆಯ ಆಂಟೋನಿ ಜೊತೆ ನಟಿ ಕೀರ್ತಿ ಸುರೇಶ್ ಹೊಸ ಬಾಳಿಗೆ ಕಾಲಿಟ್ರು. ಗೋವಾದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ ಸಮಾರಂಭ ನಡೆಯಿತು. ಮೂರು ದಿನಗಳ ಹಿಂದೆಯಷ್ಟೇ ಈ ಕಪಲ್ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಉಂಗುರ ಬದಲಿಸಿಕೊಂಡು ವೈಟ್ ವೆಡ್ಡಿಂಗ್ ಕೂಡ ಅದ್ದೂರಿಯಾಗಿ ಮಾಡಿಕೊಂಡ್ರು. ಮದುವೆಯಾಗಿ ಒಂದು ವಾರವೂ ಕಳೆಯೋ ಮುನ್ನವೇ ನಟಿ ಕೀರ್ತಿ ಸುರೇಶ್ ತಮ್ಮ ಸಿನಿಮಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಕೊರಳಲ್ಲಿ ಮಂಗಳಸೂತ್ರ, ಮಾಡ್ರನ್ ಡ್ರೆಸ್ ಧರಿಸಿದ ಸಿನಿಮಾದ ಪ್ರಚಾರದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಸದ್ಯ ನಟಿ ಕೀರ್ತಿ ಸುರೇಶ್ ಫೋಟೋಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಇದನ್ನು ನೋಡಿದ ಸಿನಿಮಾ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಮಹಾನಟಿಯ ಡೆಡಿಕೇಶನ್ ಅನ್ನು ಕೊಂಡಾಡುತ್ತಿದ್ದಾರೆ. ನಟಿ ಕೀರ್ತಿ ಸುರೇಶ್ ಈಗಾಗಲೇ ದಕ್ಷಿಣ ಚಿತ್ರರಂಗದಲ್ಲಿ ಸ್ಟಾರ್ ನಟಿಯಾಗಿ ಮಿಂಚುತ್ತಿದ್ದಾರೆ. ಇದೀಗ ಬಾಲಿವುಡ್ನಲ್ಲೂ ಅದೃಷ್ಟ ಪರೀಕ್ಷೆಗಿಳಿಯಲಿದ್ದಾರೆ. ಅವರ ಮೊದಲ ಹಿಂದಿ ಚಿತ್ರ ಬೇಬಿ ಜಾನ್ ಶೂಟಿಂಗ್ ಈಗಾಗಲೇ ಪೂರ್ಣಗೊಂಡಿದೆ. ವರುಣ್ ಧವನ್ ಅಭಿನಯದ ಸಿನಿಮಾ ಕ್ರಿಸ್ಮಸ್ ಗಿಫ್ಟ್ ಆಗಿ ಇದೇ ತಿಂಗಳ ಇಪ್ಪತ್ತೈದರಂದು ಬಿಡುಗಡೆಯಾಗಲಿದೆ. ಬಿಡುಗಡೆ ದಿನಾಂಕ ಹತ್ತಿರವಾಗುತ್ತಿದ್ದಂತೆ ಚಿತ್ರದ ಪ್ರಚಾರ ಕಾರ್ಯಗಳು ಕೂಡ ಸ್ಪೀಡಾಗಿ ನಡೆದಿದೆ. ವರುಣ್ ಧವನ್ ಕೂಡ ಸಾಲು ಸಾಲು ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. ಇದೀಗ ಬೇಬಿ ಜಾನ್ ಪ್ರಚಾರದಲ್ಲಿ ಕೀರ್ತಿ ಸುರೇಶ್ ಕೂಡ ಭಾಗವಹಿಸಿದ್ದಾರೆ. ಬೇಬಿ ಜಾನ್ ವಿಜಯ್ ಅಭಿನಯದ ತೇರಿ ಚಿತ್ರದ ಹಿಂದಿ ರೀಮೇಕ್ ಆಗಿದೆ. ಮೂಲ ಚಿತ್ರವನ್ನು ನಿರ್ದೇಶಿಸಿದ್ದ ಅಟ್ಲಿ ಕುಮಾರ್ ಅವರೇ ಈ ಹಿಂದಿ ರೀಮೇಕ್ ಅನ್ನು ನಿರ್ದೇಶಿಸುತ್ತಿದ್ದಾರೆ. ತಮನ್ ಸಂಗೀತ ಸಂಯೋಜಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.